ನಮಸ್ತೆ ಕುಟುಂಬದವರೇ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೆ ಕೆತ್ತಡ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಅತ್ತಿಕಾಯಿ ಬಜ್ಜಿ ಅಂತಲೂ ಕರೀತಾರೆ. ಬೇಕಾಗುವ ಸಾಮಗ್ರಿಗಳು, ನಾವಿಲ್ಲಿ ಎರಡರಿಂದ ಮೂರು ಎಲೆ ಒಂದೆಲಗವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ನಾವು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ನಂತರ ಮೆಂತ್ಯ ಸೊಪ್ಪನ್ನು ಕೂಡ ನಾವು ಒಂದು ಹಿಡಿಯಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ಆಮೇಲೆ ಐದರಿಂದ ಆರು ಹಸಿಮೆಣಸಿನಕಾಯಿ, ನಂತರ ಎರಡು ಎಸಳು ಕರಿಬೇವು ಸೊಪ್ಪು, ಅಡುಗೆ ಸೋಡಾ,
ಟೇಬಲ್ ಸ್ಪೂನಷ್ಟು ಅಜ್ವಾನ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಮೂರು ಈರುಳ್ಳಿನ ನಾವು ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ಒಂದು ಬೌಲ್ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀವಿ, ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಕಂಟೈನರ್ಗೆ ಒಂದು ಬೌಲಷ್ಟು ಕಡಲೆ ಹಿಟ್ಟು, ಎರಡು ಚಮಚ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸೋಡಾ, ಆಮೇಲೆ ಜೀರಿಗೆ, ಆಮೇಲೆ ಕ್ರಷ್ ಮಾಡಿದಂಥ ನಮ್ಮ ಅಜ್ವಾನವನ್ನು ಕೂಡ ಹಾಕ್ಕೊಳ್ಳೋಣ. ಆ ನಂತರ ನಾವಿದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕನ್ಸಿಸ್ಟೆನ್ಸಿ ಬರೋವರೆಗೂ ಕೈ ಆಡ್ಕೋಬೇಕು. ನೋಡ್ಬೋದು, ನಾವು ಸ್ವಲ್ಪನೇ ಕನ್ಸಿಸ್ಟೆನ್ಸಿ ಬರೋವರೆಗೂ ನೋಡಿಕೊಂಡು ಈ ಕನ್ಸಿಸ್ಟೆನ್ಸಿಲಿ ಬಂದಾದಮೇಲೆ ನಾವು ಇದಕ್ಕೆ ಹೆಚ್ಚಿದಂತಹ ಈರುಳ್ಳಿ, ಆನಂತರ ಮೆಂತ್ಯ ಸೊಪ್ಪು, ಆನಂತರ ಸಬ್ಬಸಿಗೆ ಸೊಪ್ಪು, ಆಮೇಲೆ ಸಣ್ಣಗೆ ಹೆಚ್ಚಿದಂಥ ಹಸಿಮೆಣಸಿನಕಾಯಿ, ನಂತರ ಒಂದೆಲಗ, ಆನಂತರ ಕರಿಬೇವು ಸೊಪ್ಪು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು ನೋಡ್ಬೋದು. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಕೈ ಆಡ್ಕೊಂಡ್ಮೇಲೆ ನೋಡ್ಬೋದು ಈಗ ರೆಡಿಯಾಗಿದೆ. ಆನಂತರ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದರೆ ಸಖತ್ತಾಗಿ ಕ್ರಿಸ್ಪಿ ಬರುತ್ತೆ, ಅದಕ್ಕೋಸ್ಕರ ಹಾಕಿ ಕೈ ಆಡ್ಕೊಳ್ಳಿ. ನಂತರ ನೋಡ್ಬೋದು ಇಲ್ಲಿ ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೀವಿ. ಈಗ ಸ ಸ್ವಲ್ಪನೇ ಹಿಟ್ಟನ್ನು ತಕ್ಕೊಂಡು ಈ ಥರ ವಡೆಯನ್ನು ಬಿಟ್ಕೊಳ್ಳೋಣ. ಹತ್ತಿಕಾಯಿ ಈಗ ನೋಡ್ಬೋದು ರೆಡಿ ಆಗ್ತಾಯಿದೆ. ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡಿ, ಕರಿಯೋವರೆಗೂ ಕಾಯಬೇಕು. ಎರಡು ಮುಖನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಈಗ ನೀವು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನಾವು ಇಲ್ಲಿ ಬಿಟ್ಕೊಳ್ತಾ ಇದ್ದೀವಿ. ನೀವು ಇನ್ನೂ ನಮ್ಮ ಯಾವುದೇ ವಿಡಿಯೋಗಳನ್ನು ನೋಡಿಲ್ಲ ಅಂತ ಹೇಳಿದರೆ ಹೋಗಿ ಮೊದಲು ನೋಡ್ಕೊಂಡು ಬನ್ನಿ. ಆನಂತರ ಇಲ್ಲಿ ನೋಡ್ಬೋದು ಹತ್ತಿಕಾಯಿ ಏನು ಇನ್ನೇನು ತಯಾರಾಗ್ತಾ ಇದೆ. ನಾವಿಲ್ಲಿ ಇದನ್ನು ಎರಡು ಮುಖವನ್ನು ಆ ಕಡೆ ಈ ಕಡೆ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೇನು ತಯಾರಾಗೇ ಹೋಯಿತು. ಇದನ್ನು ನಾವೀಗ ಎತ್ತಿಟ್ಕೊಳ್ಳೋಣ. ಜಾಲರಿಯಿಂದ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡ್ಬೋದು ಇನ್ನೇನು ಹತ್ತಿಕಾಯಿ ಬೋಂಡ ಅಥವಾ ಮಿಕ್ಸ್ ವೆಜಿಟೇಬಲ್ ಬಜ್ಜಿ ಅಂತ ಕರಿಬೋದು, ಇದನ್ನು ಪಕೋಡ ಅಂತಲೂ ಕರಿಬೋದು, ಏನಾದರೂ ಕರ್ಕೊಳ್ಳೋಣ. ನಾವಿದನ್ನು ಹತ್ತಿಕಾಯಿ ಅಂತೀವಿ. ಮತ್ತೆ ಕೆತ್ತಡ ಈ ರೆಸಿಪಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ನ ಮೂಲಕ ತಿಳಿಸೋದನ್ನ ಮರಿಬೇಡಿ. ಇಲ್ಲಾಂದರೆ ನಮಗೆ ಹೇಗೆ ಗೊತ್ತಾಗುತ್ತೆ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು.